ಏನ್ ಗುರು ಗಾಡಿ ಪಿಕಪ್ಪೇ ಕಳ್ಕೊಂಡಿಲ್ಲಲ್ಲ ಗುರು ಇದು. ಹಳೆ ಗಾಡಿಗಳನ್ನ ಓಡಿಸ್ಬೇಕು ಅನ್ನೋದ್ರಲ್ಲಿ ಇರೋ ಮಜಾ ಇವಾಗಿನ ತಗೊಂಡಿರೋ ಹೊಸ ಗಾಡಿಗಳಲ್ಲಿ ಇರಲ್ಲ. ಏನಕ್ಕೆ ಅಂತ ಅಂದರೆ ಹಳೆ ಗಾಡಿಗಳು ಅಷ್ಟು ಗತ್ತುಗಳನ್ನು ಮೇಂಟೈನ್ ಮಾಡುತ್ತೆ.
ये सब क्या देखना पड़ रहा है? अच्छा है मैं अंधा हूँ।
ಹೋಗೋಣ, ನಿನಗೆ ಅಷ್ಟೊಂದು ಅರ್ಜೆಂಟ್ ಇದ್ರೆ. ನೋಡು ಗುರು ಹೆಂಗ್ ನುಗ್ಗುತ್ತೆ ಗಾಡಿ ಅಂತ ಅಂದರೆ ಮೈಯೆಲ್ಲ ಜುಮ್ ಅನ್ಬೇಕು, ಆ ಥರ ನುಗ್ಗುತ್ತೆ ಗಾಡಿ.
ಇಲ್ಲ, कैसे कैसे रखा।
ಅಣ್ಣ, ನೀವ್ ಯಾವ ಬ್ಲಾಗರ್ ಅಣ್ಣ?
DVG vlogger.
ನಾ ಒಂದಿಸ್ಕು ನೋಡ್ಲಿಲ್ಲಣ್ಣ.
ओ भाई, मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है।
ನೋಡು ಇವಾಗ ಕಾಣಿಸುತ್ತೆ. ಎಷ್ಟೋ ಸಾರ್ತಿ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿನಿ, ನೋಡಿಲ್ಲ ಅಂತ ಹೇಳ್ತೀಯಲ್ಲ. 20 ರೂಪಾಯಿದು ಆಯಿಲ್ ಹಾಕು, 130 ಪೆಟ್ರೋಲ್ ಹಾಕು.
ಅವನ್ಯಾರ ಜಾಕಿ ಅಣ್ಣ ಅಂತ ಬರ್ತಾನ, ನಮ್ಮ ದಬ್ಬಂದೆ ಟ್ರೋಲ್ ಮಾಡ್ತಾನ.
ಹಾಂ ಹಾಂ, RXಾ? ಹಾಂ, ನಮ್ಮ ಹುಡುಗನೇ. ನೋಡ್ಬಿಟ್ಟು ಸ್ಮೈಲ್ ಮಾಡು ಒಂದ್ಸಲಿ.
ಕಳ್ಳ.
ನನಗಿದ್ರ ಒಂಥರ ಸಂತೋಷ.
ಓ ಮೈ ಗಾಡ್, ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಗಾಡಿ.
ನೀವೆಷ್ಟೇ ಗಾಡಿಗಳನ್ನ ಓಡಿಸಿರ್ಬೋದು, ಎಷ್ಟೇ ಗಾಡಿಗಳನ್ನ ಮೇಂಟೈನ್ ಮಾಡಿರ್ಬೋದು, ಆದ್ರೆ RX ಕೊಡುವಂತ ಮಜಾ ಬೇರೆನೆ ಗುರು. ನೀವು ಬರ್ಪಾದೆ ಆಗಿರ್ಲಿ, ನಿಮ್ಮ ಹತ್ರ ಒಂದು RX ಗಾಡಿ ಇದೆ ಅಂತಂದ್ರೆ ಅದನ್ನ ಯಾವತ್ತೂ ಮಾರೋದಿಕ್ಕೆ ಹೋಗ್ಬೇಡಿ. ಇವಾಗ ಆ ಗಾಡಿನ ಮಾರಿದ್ರೆ ನಿಮ್ಗೆ ಅಮೌಂಟ್ ಸಿಗ್ಬೋದು, ಆದ್ರೆ ನೆಕ್ಸ್ಟ್ ಆ ಗಾಡಿನ ನೀವು ತಗೊಂತೀರಿ ಅಂದ್ರೆ ನಿಮ್ಮ ಹತ್ರ ತಗೊಳಕ್ ಆಗದಿರೋಷ್ಟು ರೇಂಜ್ ಅಲ್ಲಿ ಇರುತ್ತೆ ಆ ಗಾಡಿ.
ಸೊ ಗೈಸ್, yamahaದವರು ತಮ್ಮ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದು 1955ರಲ್ಲಿ. ಹಾಗೆಯೇ ಅವರು ಲಾಂಚ್ ಮಾಡಿದಂಥ ಒಂದು ಒಳ್ಳೆ ಗಾಡಿ ಅಂತ ಅಂದರೆ RX100 ಅಂತಲೇ ಹೇಳ್ಬೋದು. ಹಾಗೆಯೇ ಈ ಗಾಡಿನ ತಗೊಂಡಿದ್ದು ಓನರು 1991ರಲ್ಲಿ. ಸೊ ಗೈಸ್, ಮತ್ತ್ಯಾಕೆ ತಡ, ಬನ್ನಿ ಇದರ ರಿವ್ಯೂನ ಮಾಡೋಣ, ಇದರ ಸ್ಪೆಸಿಫಿಕೇಷನ್ನ ನಿಮಗೆ ಹೇಳ್ತೀನಿ. ಆದರೆ ಅದಕ್ಕೂ ಮುಂಚೆ ಇದನ್ನು ಸಿನಿಮ್ಯಾಟಿಕ್ ಟೈಪಲ್ಲಿ ನೋಡ್ಕೊಂಬನ್ನಿ, ಗಾಡಿ ಹೇಗೆ ಕಾಣಿಸುತ್ತೆ ಅಂತ ಒಂದು ಸರ್ತಿ.
1985ರಿಂದ ಈ ಗಾಡಿನ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರು. ಆದರೆ ಈ ಗಾಡಿನ 1996ಅಲ್ಲಿ ಸ್ಟಾಪ್ ಮಾಡ್ತಾರೆ. ಏನಕ್ಕೆ ಅಂತ ಅಂದರೆ ಈ ಗಾಡಿ ತುಂಬ ಹೊಗೆ ಬಿಡುತ್ತೆ ಅಂತೇಳಿ ಗೌರ್ಮೆಂಟ್ ಕಡೆಯಿಂದ ಈ ಗಾಡಿನ ಬ್ಯಾನ್ ಮಾಡಲಾಗುತ್ತೆ. ಈ ಗಾಡಿ ಸ್ಟಾರ್ಟ್ ಆಗಿಬಿದ್ದು 1991ರಲ್ಲಿ ತಗೊಂಡಿದ್ದು ಗಾಡಿನ. ಸೊ ಹಾಗೆ ಗೇರ್ ವಿಚಾರಕ್ಕೆ ಬಂದಂದರೆ 4 ಗೇರ್ ಬರುತ್ತೆ ಈ ಗಾಡಿಗೆ. ಸೊ ಗಾಯ್ಸ್, ಹಾಗೇನೆ ಇದರ ಫ್ಯೂಲ್ ಕೆಪಾಸಿಟಿ ಬಂದುಬಿಟ್ಟು 10.5 ಲೀಟ್ರು. 1 ಲೀಟ್ರಿಗೆ 35 ಮೈಲೇಜ್ ಕೊಡುತ್ತೆ ಅಂತ ಅಂದರು. ಟೋಟಲಾಗಿ ಒಂದು ಫುಲ್ ಟ್ಯಾಂಕಲ್ಲಿ ಏನಿಲ್ಲ ಅಂದರೂ 350 ಕಿಲೋಮೀಟ್ರ್ ಹೋಗ್ಬೋದು.
रईस जमत रहे।
Flashback.
ಓ ಮೈ ಗಾಡ್, ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಗಾಡಿ.
ಬಡ್ಡಿ ಮಗ
ಓ ಗೈಸ್, ಇವಾಗ ನಮ್ಮ ಗಾಡಿಯ ಸ್ಪೀಡ್ ಚೆಕಪ್ ಮಾಡೋಣ. ಓ ಮೈ ಗಾಡ್, ಏನ್ ಗುರು ಗಾಡಿ ಪಿಕಪ್ಪೇ ಕಳ್ಕೊಂಡಿಲ್ಲಲ್ಲ ಗುರು ಇದು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
CC ಲೆಕ್ಕಕ್ಕೆ ಸ್ಪೀಡಾಗಿ ಹೋಗುತ್ತೆ ಅಂತ ಅಂದರೆ ಆಶ್ಚರ್ಯ ಪಡಬೇಕು ಗಾಡಿನ. 33 ವರ್ಷದ ಗಾಡಿ ಇವಾಗ್ಲೂ 100 ಕ್ರಾಸ್ ಮಾಡುತ್ತೆ ಅಂತ ಅಂದರೆ ಗಾಡಿಗೆ ಎಷ್ಟು ದಮ್ ಇರಬೇಕು ಅಂತ ನೀವೇ ನೋಡ್ಕೊಳ್ಳಿ ಗಾಯ್ಸ್. ನನಗಂತೂ ಗಾಡಿ ಬೆಂಕಿ ಅಂತ ಅನ್ನಿಸ್ತು. ನೋಡಿ ನಿಮಗೆ ಹೆಂಗಿದೆ ಕಮೆಂಟ್ ಮಾಡಿ. ಇವಾಗಿನೂ ಈ ಗಾಡಿಯ FC ಇನ್ನೂ ರನ್ನಿಂಗಲ್ಲಿದೆ ಗಾಡಿ ಹೇಳಬೇಕು ಅಂತ ಅಂದರೆ.
ನನಸೋಯ್ದು ನನಸೋಯ್ದು.
ಯಾವುದೇ ಗಾಡಿಗಳು ಬಂದರೂ, ಎಷ್ಟೇ CCಗಳು ಹಯಾಬುಸ ಆಗಲಿ, 1000 CC ಗಾಡಿಗಳು ಯಾವುದೇ ಬಂದರೂ RX ಮಾಡಿರೋ ಅಂಥ ಸೌಂಡು ಬೇರೆ ಯಾವ ಗಾಡಿನೂ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ಅಷ್ಟು ಕ್ರೇಜ್ ಇದೆ ಗಾಡಿಗೆ. ಲೆಜೆಂಡ್ರಿ ಬೈಕ್ ಅಂತಾನೆ ಹೇಳ್ಬೋದು ಬೈಕ್ ಫೀಲ್ಡ್ಗಳಲ್ಲಿ. ಇವಾಗ ಇವಾಗ ಬಂದಿರೋ ಅಪ್ಡೇಟ್ ಗಾಡಿಗಳು, ಹಾಗೇನೆ ಇವಾಗ ಸೆನ್ಸರ್ ಇರೋ ಗಾಡಿಗಳನ್ನ ಓಡಿಸಿರೋರು ಇಂಥ ಗಾಡಿಗಳನ್ನ ಓಡಿಸ್ಬೇಕು ಅಂತ ಅಂದರೆ ಗಾಡಿ ಬಗ್ಗೆ ತಡ ಬುಡ ಏನೇನು ಗೊತ್ತಿರಲ್ಲ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಚಿಕ್ಕದಿರೋದ್ರಿಂದ ಗಾಡಿಗಳನ್ನ ಓಡಿಸ್ಬಿಟ್ಟು ದೊಡ್ಡ ಗಾಡಿಗಳನ್ನ ಓಡಿಸ್ಬಿಡ್ಬೋದು. ಆದರೆ ದೊಡ್ಡ ಗಾಡಿಗಳನ್ನ ಓಡಿಸ್ಬಿಟ್ಟು ಇಂಥ ಲೆಜೆಂಡ್ರಿ ಗಾಡಿಗಳನ್ನ ಓಡಿಸ್ಬೇಕು ಅಂತ ಅಂದರೆ ಅವ್ರಿಗೆ ಒಂದು ಮೈಂಡೇ ಬೇರೆ ಥರ ಆಗ್ಬಿಡುತ್ತೆ ಅವರಿಗೆ. ಇವರು ಸಿಟಿಲಂತೂ ಆರಾಮಾಗಿ ನುಗ್ಗಾಡಿಸ್ಬಿಡ್ಬೋದು ಗಾಡಿನ. ಇವಾಗಲೂ ಈ ಗಾಡಿಗಿರೋ ಕ್ರೇಜು ಯಾವುದೇ ಗಾಡಿಗೂ ಇಲ್ಲ. ಈ ಗಾಡಿಗಳಲ್ಲಿ RX ಅಲ್ಲೇ ಬೇರೆ ಬೇರೆ ವೇರಿಯಂಟ್ ಎಲ್ಲ ಗಾಡಿಗಳು ಬಂದಿದ್ದಾವೆ. RX 135, RX king, ಆ ಥರ ಅಂತಲೇ ಬೇರೆ ಬೇರೆ ಗಾಡಿಗಳೆಲ್ಲ ಬಂದಿದ್ದಾವೆ. ಗಾಡಿಗಳನ್ನ ತಗೊಳ್ಳೋದು ದೊಡ್ಡದಲ್ಲ, ಗಾಡಿಗಳನ್ನ ಮೇಂಟೈನ್ ಮಾಡೋದು ದೊಡ್ಡದು. ಅದು ಎಲ್ಲ ಗಾಡಿಗಳನ್ನ ತಗೊಂಡು ಮೇಂಟೈನ್ ಮಾಡ್ಬೋದು. ಆದರೆ ಇಂಥ RX ಗಾಡಿಗಳನ್ನ ತಗೊಂಡ್ಬಿಟ್ಟು ಮೇಂಟೈನ್ ಮಾಡಬೇಕು ಅಂತ ಅಂದರೆ ತಿಗದಲ್ಲಿ ದಮ್ಮಿರಬೇಕು. ನೀವು ಯಾವತ್ತು ಹುಡುಗರು ಹುಡುಗಿರನ್ನ ಬೀಳಿಸ್ಕೋಬೇಕು ಅಂತೇಳಿ RXಗಳನ್ನ ತಗೊಳ್ಬೇಡಿ. RX ಇಷ್ಟ ಇದ್ದವ್ರು ಮಾತ್ರ RXಗಳನ್ನ ತಗೊಳ್ಳಿ. ಹುಡುಗಿರ್ ಬೇಕಾದ್ರೆ ಬಿಟ್ಟೋಗ್ಬಿಡ್ಬೋದು ಗುರು. ನೀವು ಪ್ರೀತಿಸಿರೋ ಗಾಡಿ, ನೀವು ಇಷ್ಟಪಟ್ಟಿರೋ ಗಾಡಿ ಮಾತ್ರ ಯಾವತ್ತೂ ಬಿಡಲ್ಲ. ಗಾಡಿನ ಎಲ್ಲರೂ RX 100 ಅಂತಾರೆ, ಆದರೆ ಇದು 100 cc ಗಾಡಿ ಅಲ್ಲ, 98 cc 2 stroke engine ಹೌದಿದು. ಎರಡು ಕಡೆಗೂ 18 ಇಂಚ್ ಸ್ಪೋಕ್ ವೀಲ್ಸ್ ಬೇರೆ ಕೊಟ್ಟಿದ್ದಾರೆ ಇದಕ್ಕೆ. ಹಾಗೆ ಫ್ರಂಟಲ್ಲೂ ಹಾಗೆ ಬ್ಯಾಕಲ್ಲೂ ಎರಡು ಕಡೆಗೂ ಡ್ರಮ್ ಬ್ರೇಕ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ 11 ಹಾರ್ಸ್ ಪವರ್ ಇದೆ ಮತ್ತು 10.39 ನ್ಯೂಟನ್ ಮೀಟರ್ ಟಾರ್ಕ್ ಇದೆ ಈ ಗಾಡಿದು. ಕ್ರೇಜಿ ಅನಿಸುತ್ತೆ ಅಲ್ವಾ ಈ ಗಾಡಿನ ನೋಡಿದರೆ? ಆಗಲೇ ನೀವು ನೋಡ್ದಂಗೆ ನಾನು ಟಾಪ್ ಸ್ಪೀಡ್ ಚೆಕ್ ಮಾಡಿದ್ನಲ್ಲ, ಟೋಟಲಾಗಿ ಗಾಡಿ 120 ಸ್ಪೀಡಲ್ಲಿ ಹೋಗುತ್ತೆ. ಯಾವ ಗಾಡಿ 100 cc ಗಾಡಿ ಯಾವ್ದು ಹೋಗುತ್ತೆ ತೋರಿಸ್ಬಿಡಿ. ಸೊ ಗಾಯ್ಸ್, ಇದು ಶೋರೂಮಿಂದನೇ ವಿತ್ ಟ್ಯೂಬ್ ಬರುತ್ತೆ, ಆದರೆ ಈ ಓನರು ಟ್ಯೂಬ್ಲೆಸ್ ಮಾಡಿಸಿದ್ದಾರೆ. ಹಾಗೆಯೇ ಈ ಗಾಡಿದು ವೆಯ್ಟ್ ಬಂದುಬಿಟ್ಟು ಕೇವಲ 103, ಅಂದರೆ 103 kg ಬರುತ್ತೆ ಈ ಗಾಡಿ ಅಷ್ಟೇ, ಜಾಸ್ತಿ ತೂಕನೇ ಇಲ್ಲ. ಹಾಗೆಯೇ ಈ ಗಾಡಿಗೆ ಕಿಕ್ ಸ್ಟಾರ್ಟರ್ ಬೇರೆ ಬರುತ್ತೆ ನೋಡಿ. ಇದಕ್ಕೆ ಸೆಲ್ಫ್ ಇಲ್ಲ ಏನಿಲ್ಲ, ಹಾಗೆ ಕಿಕ್ ಹಾಕಿ ಸ್ಟಾರ್ಟ್ ಮಾಡಬೇಕಾಗಿತ್ತೆ ನಾವು. ಹಾಗೆ ಗಾಡೀಲಿ ಎರಡು ಕಡೆನೂ 18 ಇಂಚ್ ವೀಲ್ ಕೊಟ್ಟಿದ್ದಾರೆ, ಏನಕ್ಕೆ ಅಂದರೆ ಗಾಡಿ ಬ್ಯಾಲೆನ್ಸಿಗೆ ಕೊಟ್ಟಿದ್ದಾರೆ. ಇದರ ಸೀಟ್ ಹೈಟ್ ಬಂದುಬಿಟ್ಟು 765 mm ಇದೆ. ಹಾಗೆ ಗ್ರೌಂಡ್ ಕ್ಲಿಯರೆನ್ಸು 136 mm ಗ್ರೌಂಡ್ ಕ್ಲಿಯರೆನ್ಸ್ ಇದೆ.
ನಮ್ಮ ದಾವಣಗೆರೆಯಲ್ಲಿ ಏನಾದರೂ ಈ ಗಾಡಿಗಳು ಹೋದರೆ ಯಾವ ಗಾಡಿಗಳನ್ನ ನೋಡ್ತಾರೆ ಇಲ್ಲೋ ಗೊತ್ತಿಲ್ಲ, RX ಹೋಯ್ತು ಅಂತಂದರೆ ಬರೀ ಸೌಂಡಿಗೆ ಅರ್ಧ ತಿರುಗಿ ನೋಡ್ತಾರೆ.
ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋನ, ಎಷ್ಟು ಜನ RX lover ಇದ್ದೀರಾ, ಎಷ್ಟು ಜನಕ್ಕೆ RX ಇಷ್ಟ ಇದೆ, ಎಲ್ಲರೂ ಕಮೆಂಟ್ ಮಾಡಿ. ಹಾಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.